Seventh Pay Commission D A hike. ವೀಕ್ಷಕರೇ, ಏಳನೇ ವೇತನ ಆಯೋಗದ ಅಂತಿಮ ಡಿ ಎ ಹೆಚ್ಚಳ, ಸರ್ಕಾರಿ ನೌಕರರಿಗೆ ಬಿಗ್ ಜಾಕ್ಪಾಟ್. ವೀಕ್ಷಕರೇ, ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರದ ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಅನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವೀಕ್ಷಕರೇ, ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜುಲೈ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿರುವ ಇದು ಮಾಹಿತಿಯಾಗಿರುತ್ತೆ ಡಿ ಎ ಏರಿಕೆ ಕುರಿತು. ಬನ್ನಿ, ಹಾಗಿದ್ದಲ್ಲಿ ವರ್ಷದ ಎರಡನೆಯ ತುಟ್ಟಿ ಭತ್ಯೆ ಕುರಿತು ಕೇಂದ್ರ ಸರ್ಕಾರಿ ನೌಕರರಿಗೆ ಮತ್ತು ರಾಜ್ಯ ಸರ್ಕಾರಿ ನೌಕರರ ಕುರಿತು ಒಂದು ಕೆಲವೊಂದು ಚರ್ಚೆಗಳನ್ನು ಮಾಡ್ತಾ ಬರೋಣ. ವೀಕ್ಷಕರೇ, ಸುಮಾರು ಒಂದು ಕೋಟಿ ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಅಂತಿಮ ವೇತನ ಹೆಚ್ಚಳದ ನಿರೀಕ್ಷೆಯಲ್ಲಿದ್ದಾರೆ. ಜುಲೈನಲ್ಲಿ ಘೋಷಿಸಲಾಗುವ ಡಿ ಎ ಹೆಚ್ಚಳವು ಬಹಳನೇ ಮಹತ್ವದಾಗಿದೆ. ಏಕೆಂದರೆ ಇದು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಘೋಷಿಸಲಾಗುವ ಕೊನೆಯ ಡಿ ಎ ಪರಿಷ್ಕರಣೆಯಾಗಿದೆ ವೀಕ್ಷಕರೇ. ಹಾಗಾಗಿ ಡಿ ಎ ಮತ್ತು ಡಿ ಆರ್ ಹೆಚ್ಚಳವನ್ನು ಶೀಘ್ರದಲ್ಲೇ ಘೋಷಿಸುವ ನಿರೀಕ್ಷೆ ಇದೆ. ಈ ಹೆಚ್ಚಳವು ಜುಲೈನಿಂದ ಜಾರಿಗೆ ಬಂದರೂ ಹಬ್ಬದ ಋತುವಿಗೆ ಸರಿಯಾಗಿ ಅಕ್ಟೋಬರ್ ವೇಳೆಗೆ ಹಣವು ಖಾತೆಗಳಿಗೆ ತಲುಪುತ್ತದೆ. ಏಳನೇ ವೇತನ ಆಯೋಗದ ಶಿಫಾರಸುಗಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಕ್ತಾಯಗೊಳ್ಳಲಿದ್ದು, ಎಂಟನೇ ವೇತನ ಆಯೋಗವು ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರುವ ನಿರೀಕ್ಷೆ ಇದೆ. ಈ ಮುಂಬರುವ ಹೆಚ್ಚಳವು ಏಳನೇ ವೇತನ ಆಯೋಗದ ಅಡಿಯಲ್ಲಿ ಕೊನೆಯಾಗಿದ್ದು, ಇದು ಜನವರಿ ಎರಡು ಸಾವಿರದ ಹದಿನಾರರಲ್ಲಿ ಜಾರಿಗೆ ಬಂದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮುಕ್ತಾಯಗೊಳ್ಳುತ್ತದೆ. ಸೊ ಹಾಗಾಗಿ ಕೇಂದ್ರ ನೌಕರರಿಗೆ ಡಿ ಎ ಇನ್ಕ್ರೀಸ್ ಆದಮೇಲೆ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಏರಿಕೆಯಾಗುತ್ತೆ. ಆದಷ್ಟು ಬೇಗ ಡಿ ಎ ಏರಿಕೆ ಆಗಲಿ. ಇದರ ಮಾಹಿತಿಗೋಸ್ಕರ like, share and subscribe. Thank you friends.